ಅದ್ದೂರಿಯಾಗಿ ನಡೆದ ಇನ್ನೂರು ವರ್ಷಗಳ ಇತಿಹಾಸವಿರುವ ವಿಜಯ ವೀರಾಂಜನೇಯ ಸ್ವಾಮಿ ಸ್ಥಿರಬಿಂಬ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಕೊಳಲ ಹೋಬಳಿಯ ವಜ್ಜನ ಕುರಿಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯರಪನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ವಿಜಯ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಿದ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು. ದೇವಸ್ಥಾನದಲ್ಲಿ ಎರಡು ದಿನದ ಹೋಮ ಹವನ ಪೂಜಾ ಕಾರ್ಯಕ್ರಮಗಳು ಕೈಗೊಂಡು ಸಕಲ ಶಾಸ್ತ್ರಗಳೊಂದಿಗೆ ವಿಜಯ ವೀರಾಂಜನೇಯ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ನೂತನ ದೇವಸ್ಥಾನದ ಉದ್ಘಾಟನಾ ಸಮಾರಂಭವನ್ನು ಸಹಸ್ರಾರು ಭಕ್ತಾದಿಗಳ ಸಮಕ್ಷದಲ್ಲಿ ನೆರವೇರಿಸಲಾಯಿತು. ದೇವಸ್ಥಾನದ ಬಗ್ಗೆ ಭಕ್ತರೊಬ್ಬರು ಮಾತನಾಡಿ, ಇತಿಹಾಸ ಪ್ರಸಿದ್ಧ ಇನ್ನೂರು ವರ್ಷಕ್ಕೂ ಹಳೆಯ ದೇವಸ್ಥಾನ ಇದಾಗಿದ್ದು ತುಂಬಾ ಶಿಥಿಲ ವ್ಯವಸ್ಥೆಯನ್ನ ತಲುಪಿತ್ತು. ಗ್ರಾಮಸ್ಥರೆಲ್ಲರೂ ಒಟ್ಟಿಗೆ ಕೂಡಿ ನೂತನ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಈ ವಿಜಯ ವೀರಾಂಜನೇಯ ಸ್ವಾಮಿಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಇಂದು ನೂತನ ದೇವಸ್ಥಾನ ನಿರ್ಮಾಣವಾಗಿ ಲೋಕಾರ್ಪಣೆಗೊಂಡಿದೆ. ಇದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಯರಪನಹಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕದ ಹಳ್ಳಿಗಳ ಗ್ರಾಮಸ್ಥರು, ಭಕ್ತಾದಿಗಳು ಹಾಜರಿದ್ದರು.
ಕೃಷ್ಣ ಅಂತೇಳಿ ಕುಟ್ನಳ್ಳಿ ಮಾರಿಕಾಂಬ ದೇವಸ್ಥಾನದ ಅರ್ಚಕರಾಗಿದ್ದೆ. ಈ ಇಲ್ಲಿ ಪರಿಚಯ ಇರೋದ್ರಿಂದ ಈ ಊರವರು ನೀವೇ ಬಂದು ಈ ಗಣಪತಿ, ಈ ಆಂಜನೇಯ ಸ್ವಾಮಿ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿಕೊಡ್ಬೇಕು ಅಂತ ನಮ್ಮನ್ನು ಕೇಳ್ಕೊಂಡಾಗ, ಖಂಡಿತ ನಮ್ಮ ಮನೆ ದೇವರು ಅವನೇ ಆಗಿರೋದ್ರಿಂದ ನಾನು ಈ ಸೇವೆ ಮಾಡೋಕ್ಕೆ ಖಂಡಿತ ಬರ್ತೀನಿ ಅಂತ ಹೇಳಿದ್ದೆ. ಆದ್ದರಿಂದ ನಾನು ನನ್ನ ಸಂಗಡಿಗರನ್ನು ಕರ್ಕೊಂಡು ನಿನ್ನೆ ಬೆಳಿಗ್ಗೆ ಏಳುವರೆಗೆ ಬಂದವರು ಪ್ರಥಮವಾಗಿ ಗಂಗಾ ಪೂಜೆ, ತದನಂತರ ಗಣಪತಿ ಪೂಜೆ, ಆಮೇಲೆ ಪುಣ್ಯಾಹ ಪಂಚಗವ್ಯ ನಾಂದಿ, ಆಮೇಲೆ ಕಳಶ ಸ್ಥಾಪನೆ ಮಾಡಿ ಒಂದು ಮಂಗಳಾರತಿ ಮಾಡಿ ಗಣಹೋಮ ಒಂದು ಮಾಡಿ ಸಾಯಂಕಾಲ ಐದು ಗಂಟೆ ಮೇಲೆ ಪುನಃ ಕಳಶ ಸ್ಥಾಪನೆ ಮಾಡಿ ವಾಸ್ತು ರಾಕ್ಷೋಘ್ನ ಹೋಮಗಳನ್ನೆಲ್ಲ ಮುಗಿಸಿ ರಾತ್ರಿ ದೇವರನ್ನ ಜಲಾದಿವಾಸ, ಧಾನ್ಯಾದಿವಾಸ, ಪುಷ್ಪಾದಿ, ಶಯನಾದಿವಾಸ ಅಂತೇಳಿ ಅಷ್ಟವಾಸಗಳನ್ನು ಮಾಡಿ ತದನಂತರ ದೇವರನ್ನು ಅಲ್ಲಿಟ್ಟು ಅದಕ್ಕೆ ಜೀವಕಳೆ ತುಂಬೋದಕ್ಕೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಮೂವತ್ತರಿಂದ ಆರು ಗಂಟೆ ಒಳಗೆ ಬ್ರಾಹ್ಮಿ ಮುಹೂರ್ತ ನೇತ್ರೋನ್ಮೀಲನ ಕಾರ್ಯಕ್ರಮ ಮಾಡಿ ತದನಂತರ ಹೋಮಾದಿಗಳು ಅಂದರೆ ರಾಮತಾರಕ ಹೋಮವನ್ನು ಮಾಡಿ ಆಮೇಲೆ ಆ ರಾಮ ಪರಿವಾರ ದೇವತಾ ಹೋಮಗಳನ್ನೆಲ್ಲ ಮುಗಿಸಿ ಈ ದಿನ ಅಭಿಷೇಕ, ಅಲಂಕಾರ ಎಲ್ಲವನ್ನೂ ಸಹ ನಮ್ಮ ಸಂಗಡಿಗರೆಲ್ಲರೂ ಸೇರಿ ಊರಿನವರು ಎಲ್ಲರ ಸಹಕಾರ, ಪ್ರತಿ ಒಬ್ಬ ಮನುಷ್ಯನ ಸಹಕಾರದಿಂದ ಈ ದಿನ ಈ ದೇವರ ಕಾರ್ಯ ನಡೆದಿದೆ. ಅಂದ್ರೆ ಅನಾದಿ ಕಾಲದ್ದು ಹನ್ನೆರಡು ಟನ್ ಅಷ್ಟು ಆ ವಿಗ್ರಹ ಇತ್ತು. ಅದನ್ನು ಅಷ್ಟು ಚಿಕ್ಕದಾಗಿ ಇವತ್ತು ಮೂರು ದಿನ ಊರಿಗೆ ಸರಿಯಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಭಗವಂತ ನೂರ್ಕಾಲ ಆಯುಷ್ಯು, ಆರೋಗ್ಯ, ಸತ್ಸಂತಾನ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರ್ವರು ಚೆನ್ನಾಗಿರ್ಲಿ, ಸರ್ವೇ ಜನೋ ಸುಖಿನೋ ಭವಂತು.
ನನ್ನ ಹೆಸರು ರಾಮಮೂರ್ತಿ ಅಂತೇಳಿ ರಾಮಮೂರ್ತಿ ಅಂತೇಳಿ ನನ್ನ ಹೆಸರು.
ಜೋರಾಗಿ ಮಾತಾಡಿ.
ಈ ಸ್ವಾಮಿಯ ಒಂದು ಇತಿಹಾಸ ಅಂದರೆ ಭಾಳ ನಮ್ಮ ಗೊರವನಹಳ್ಳಿಗೂ ದೇವರಾಯನದುರ್ಗಕ್ಕೂ ಮತ್ತು ಯರಪನಹಳ್ಳಿ ಆಂಜನೇಯಗೂ ಒಂದು ನೆಂಟಸ್ಥಾನ ಇದ್ದಂಗೆ. ಒಂದು ಹಿಂದೆ ಭಾಳ ನೆಂಟಸ್ಥಾನ ಇತಿಹಾಸ ಪುರಾಣ ಬರ್ತಿತ್ತು. ಅದೇ ಥರ ನಾವು ಒಂದು ಗ್ರಾಮ ಭಾಳ ಚಿಕ್ಕದಾಗಿತ್ತು, ಒಂದು ಹುತ್ತ ಬೇರೆ ಬೆಳೆದಿತ್ತು. ಆ ಹುತ್ತನ್ನೆಲ್ಲ ಇದಾಗಿ ಭಾಳ ಬಿದ್ದೋದ ನಂತರ ಭಾಳ ಇಲ್ಲಿ ಒಂದು ನಮಗೆ ಭಾಳ ಸರ್ಪದ ಥರ ಇಲ್ಲಿ ಎಲ್ಲ ಒಂದು ಜನಗಳಿಗೆ ಕಾಣಿಸ್ತಾ ಇತ್ತು. ಅದನ್ನು ಆದಾಯ ಮಾಡಿ ನಾವು ಏನಾದರೂ ಮಾಡಿ ಇದನ್ನು ಇಬ್ಬರು ಮಾಡಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರುಗಳು ಎಲ್ಲ ಸೇರಿ ಮಾತಾಡಿ ಆ ಅಪ್ಪ ಒಬ್ಬ ಒಬ್ಬ ಅರ್ಚಕರಿಗೆ ಪ್ರೇರೇಪಣೆ ಆಗಿ ಅರ್ಚಕರು ಅವರು ಒಂದು ಸತಿ ಬಂದು ನಮ್ಮ ಊರಿಗೆ ಕೂತ್ಕೊಂಡು ಮಾಡೇ ಮಾಡಬೇಕು ಅಂತ ಶ್ರಮಪಟ್ಟರು. ಆಗ ನಮ್ಮ ಊರಿನ ಗ್ರಾಮದವರೆಲ್ಲ ಸೇರ್ಕೊಂಡು ಆಯಿತು, ಭಾಳ ಶಿಥಿಲವಾಗ್ಬಿಟ್ಟಿತ್ತು ದೇವಸ್ಥಾನ, ಭಾಳ ಹಳೆಯ ದೇವಸ್ಥಾನ ಆಗೋಯಿತು. ಆದ್ದರಿಂದ ಒಂದು ಇತಿಹಾಸ ಒಂದು ನೂರೈವತ್ತು ವರ್ಷಗಳ ಇತಿಹಾಸ ಇತ್ತು.
ಎಷ್ಟು ವರ್ಷಗಳ ಇತಿಹಾಸ ಇದೆ?
ಭಾಳ ಉತ್ತ ಬೆಳೆದ್ಬಿಟ್ಟಿತ್ತು, ಆಂಜನೇಯನ ವಿಗ್ರಹಕ್ಕೆ ಉತ್ತ ಬೆಳ್ಕೊಂಡ್ಬಿಟ್ಟಿತ್ತು. ಅದರಲ್ಲಿ ನಾವು ಅದನ್ನೇ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ದೇವಸ್ಥಾನ ಬಿದ್ದೋದ ನಂತರ ಅದೇನಾಯಿತು, ಉತ್ತನೂ ಇದಾಗ್ಬಿಡ್ತು. ಆಮೇಲೆ ಏನೋ ಇತಿಹಾಸದಲ್ಲಿ ಒಂದು ಪ್ರೇರೇಪಣೆ ಆಗಿ ಒಬ್ಬ ಸ್ವಾಮೀಜಿಯವರು ಬಂದು ಇಲ್ಲಿಗೆ ಬಂದು ಬರೀ ಸೀಟ್ ಹಾಕ್ಸ್ಬೇಕು ಅಂತ ನಾವು ಕೇಳ್ಕೊಂಡ್ವಿ ಅವ್ರನ್ನ. ಭಾಳ ಇದ್ದಿದ್ದಕ್ಕೆ ಅವ್ರೇನು ಮಾಡಿದ್ರು, ಬೇಡಪ್ಪ ನೋಡೋಣ ತಡೀರಿ, ಏನಾದರೂ ಪ್ರಯತ್ನ ಮಾಡೋಣ, ಯಪ್ಪಗೆ ಏನೋ ಗುರುಬಾಲ ತಿರುಗಿದೆ ಅಂತ ಹೇಳ್ಬಿಟ್ಟು ಒಬ್ರು ಅರ್ಚಕರು ನಮ್ಗೆ ವಾಗ್ದಾನ ಕೊಟ್ಟರು. ಆ ವಾಗ್ದಾನ ಪ್ರಕಾರವಾಗಿ ನಾವು ಆಮೇಲೆ ಗ್ರಾಮ ಸೇರ್ಕೊಂಡ್ವಿ. ಸೇರ್ಸ್ಕೊಂಡು ನಾವೆಲ್ಲ ಮಾತಾಡಿ ಆಮೇಲೆ ನಮ್ಮ ಪಕ್ಕದ ಮಠದ ಮಠದಲ್ಲಿ ಹೋಗಿ ನಮ್ಮ ಸ್ವಾಮೀಜಿಯವ್ರನ್ನ ಕೇಳಿವಿ, ಸ್ವಾಮೀಜಿ ಈ ಥರ ನಾವು ಮಾಡಬೇಕು ಅಂತ ಇದ್ದೀವಿ ಸ್ವಾಮೀಜಿ, ನಿಮ್ದು ಪ್ರೇರೇಪಣೆ ಆಗಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳಿವಿ. ಆಯಿತು ಅಂತೇಳಿ ನಮ್ಮ ಸ್ವಾಮೀಜಿಗಳು, ಆ ಹನುಮ ಸ್ವಾಮೀಜಿಗಳು ನಮಗೆ ಎಲ್ಲ ಕುಂಡಿಸ್ಕೊಂಡು ರೈತರಿಗೆ ಒಂದು ಬುದ್ಧಿವಾದ ಹೇಳಿ, ಯಾವುದೇ ಥರ ಭಾಳ ಹಳೇದ ಕಾಲ ದೇವಸ್ಥಾನ ಬಾ ಚೆನ್ನಾಗಿ ಅಯ್ಯಪ್ಪಗೆ ಒಂದು ಗುರುಬಾಲ ಇದೆ ಮಾಡಿಸಿ ಅಂತೇಳಿ ಒಂದು ವಾಗ್ದಾನ ಕೊಟ್ಟರು. ಅದರಿಂದ ನಡ್ಕೊಂಡು ನಮ್ಮ ಗ್ರಾಮ ಮತ್ತು ಎಲ್ಲ ಮುಖಂಡರುಗಳು ಸೇರ್ಕೊಂಡು ಅಕ್ಕಪಕ್ಕದವರು ಗ್ರಾಮ ಎಲ್ಲ ಸೇರ್ಕೊಂಡು ಅವ್ರು ಕೊಟ್ಟಿದ್ದಂಥ ದಣಿಗೆ ಒಳಗೆ ನಾವು ಈ ಮಟ್ಟಕ್ಕೆ ಮಾಡಿದ್ದೀವಿ. ಇನ್ನು ಮುಂದೆ ಮಾಡಬೇಕು ಅನ್ನೋ ಒಂದು ನಮ್ಗೆ ಆಸೆ ಇದೆ. ಮುಂದೆ ರಾಜಗೋಪುರ ಕಟ್ಟಬೇಕು ಅಂತ ಭಾಳ ಜನ ನಮ್ಮ ಊರು ಗ್ರಾಮಸ್ಥರು ಭಾಳ ಜನ ಖುಷಿ ಪಡ್ತಾ ಇದ್ದಾರೆ. ಚೆನ್ನಾಗಿ ಆಗ್ತದೆ. ಆ ದೈವ ಸಂಕಲ್ಪ ಅಪ್ಪೋ ಪ್ರೇರಣೆ ಆಗಿ ನಮಗೆ ಭಾಳ ಚೆನ್ನಾಗಿ ಎಲ್ಲ ನೆಮ್ಮದಿ ಕೊ ಆಯೋಗ ಆರೋಗ್ಯ ಐಶ್ವರ್ಯ ಕೊಟ್ಟಿದ್ದಾನೆ. ಭಾಳ ಚೆನ್ನಾಗಿ ಜನ ಸೇರಿ ಸುಮ್ಮನೆ ಹೇಳೋಕೆ ಇಷ್ಟಪಡ್ತೀನಿ.
ರಾಜು ಅಂತೇಳಿ ಯರಪನಹಳ್ಳಿ ಗ್ರಾಮ. ಇವತ್ತು ಇದು ಇನ್ನೂರು ವರ್ಷದ ಇತಿಹಾಸದ ದೇವಸ್ಥಾನ ಅನ್ಬೇಕಂದ್ರೆ, ಇದು ಹಿಂದಿನ ಇತಿಹಾಸ ದೇವಸ್ಥಾನ ಅಂದರೆ ಮಣ್ಣಿನ ದೇವಸ್ಥಾನ ಅಂದರೆ ಹಳೆ ಹೊಳೆ ಇದ್ದಿದ್ದಂಗಿತ್ತು, ಮುನಿಯಪ್ಪನ ದೇವಸ್ಥಾನ ಇದ್ದಂಗಿತ್ತು. ಇವತ್ತು ಯರಪನಹಳ್ಳಿ ಗ್ರಾಮಸ್ಥರು ಹಾಗೂ ಆಜುಬಾಜು ಗ್ರಾಮಸ್ಥರು ಹಾಗೂ ನೌಕರ ವರ್ಗದವರು ಅಂದರೆ ಹೆಚ್ಚಿನ ವರ್ಗ ಹೊರಗಡೆ ಜನ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಊರಿನ ಗ್ರಾಮಸ್ಥರು ಸಹ ಹೊರಗಡೆ ಅಕ್ಕಪಕ್ಕ ಗ್ರಾಮಸ್ಥರು, ನೌಕರ ವರ್ಗದವರು ಎಲ್ಲ ನಮ್ಮ ತುಮಕೂರು ಜಿಲ್ಲೆ ವರ್ಗದವರು ಸುಮಾರು ಒಂದು ನಾಲ್ಕು ಸಾವಿರ ಜನ ನಮ್ಮ ಆಂಜನೇಯ ವಿಜಯ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಒಂದು ನಾಲ್ಕು ಸಾವಿರ ಜನ ಹೆಚ್ಚಿನ ಹೆಚ್ಚು ಸಹಾಯ ಮಾಡಿದ್ದಾರೆ. ಯಾವುದೇ ರೀತಿಯ ದುಡ್ಡು ಬಂದಂಥ ದುಡ್ಡನ್ನು ಇವತ್ತು ಈ ದೇವಸ್ಥಾನ ಆಗ್ಬೇಕಾದ್ರೆ ನಮ್ಮ ಊರಿನ ಗ್ರಾಮಸ್ಥರುಗಳು ಹಾಗೂ ಆಜುಬಾಜು ಗ್ರಾಮಸ್ಥರುಗಳು ಹಾಗೂ ನಮ್ಮ ಕೊರಟಗೆರೆ ತಾಲೂಕು ಕೋಳಾರ ಹೋಬಳಿಯ ನಮ್ಮ ತುಮಕೂರು ಜಿಲ್ಲೆಯ ಎಲ್ಲ ಪ್ರತಿಯೊಬ್ಬ ಒಬ್ಬ ಒಂದು ರೂಪಾಯಿ ಕೊಟ್ಟರು ನಮಗೆ ಇವತ್ತು ಇದು ಈ ಸ್ಥಿತಿ ದೇವಸ್ಥಾನ ಆಗ್ಬೇಕಂದ್ರೆ ನಮ್ಮ ಅಕ್ಕಪಕ್ಕ ಗ್ರಾಮಸ್ಥರು, ನಮ್ಮ ಊರಿನ ಗ್ರಾಮಸ್ಥರು ಶ್ರಮೆಪಟ್ಟು ಇವತ್ತು ಈ ದೇವಸ್ಥಾನ ಇವತ್ತು ಮಾಡಬೇಕು ಅಂದರೆ ನಾಲ್ಕು ವರ್ಷದಿಂದ ನಾಲ್ಕು ವರ್ಷದ ಹಿಂದಿಂದಲೂ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗಿ ಊರಿನ ಜನಗಳು ಎಲ್ಲರೂ ಹೋಗಿ ಕೇಳಿಕೊಂಡು ಭಿಕ್ಷೆಯನ್ನು ಬೇಡಿದ್ದೀವಿ. ಈ ದೇವಸ್ಥಾನ ಕಟ್ಟಬೇಕಾದ್ರೆ ನಾವು ಭಿಕ್ಷೆಯನ್ನು ಬೇಡಿದ್ದೀವಿ. ಭಿಕ್ಷೆ ಬೇಡಿ ದೇವಸ್ಥಾನ ಇವತ್ತು ಈ ರೀತಿ ಅಭಿವೃದ್ಧಿಯಾಗಿದೆ. ಇದು ಇನ್ನು ಮುಂದೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾವು ಸವಿನಯ ಪ್ರಾರ್ಥನೆ ಮಾಡಿಕೊಂಡು ಯರಪನಹಳ್ಳಿ ಗ್ರಾಮಸ್ಥರು ಇದೇ ರೀತಿ ದೇವಸ್ಥಾನವನ್ನು ಮುಂದುವರಿಸಿಕೊಂಡು ಹೋಗಿ ಎಲ್ಲರಿಗೂ ವಿಜಯ ಆರ ಆಂಜನೇಯ ಸ್ವಾಮಿ ಹೆಚ್ಚು ಇದನ್ನು ಕೊಡೋ ಶಕ್ತಿ ಕೊಡಬೇಕು ನಮ್ಮ ಜನಗಳಿಗೂ ನಮ್ಮ ಕೊಟ್ಟಿರೋ ಭಕ್ತರಿಗೂ ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.